ಇಲ್ಲಾಂದ್ರೆ ಬಿಸಿ ಮುಟ್ಟಲ್ಲ.
ರಾಜ್ಯದಲ್ಲಿ ಏನು ನಿರಂತರವಾಗಿ ಬಾಣಂತಿಯರ ಒಂದು ಸಾವಿನ ಪ್ರಕರಣಗಳು,
ಯಾರು ಮೈ ಮೇಲೆ ಬೀಳೋದು, ನೂಕಾಡೋದು, ಗುದ್ದಾಡೋದು ಏನೂ ಬೇಡ. ಶಾಂತವಾಗಿ ನಾವು ಪ್ರತಿಭಟನೆಗೆ ಹೋಗೋದಿರತ್ತೆ. ಇಲ್ಲೇ ಇರಿ.
ರಾಜ್ಯ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ.
ಒಂದು ಐದು ನಿಮಿಷ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಸರ್ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ.
ಈ ಸರ್ಕಾರದ ಒಂದು ಬೇಜವಾಬ್ದಾರಿಯ ವರ್ತನೆ ಏನಿದೆ,
ಇನ್ನೂ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಾವು ಈ ಸಭೆಯಿಂದ ಆ ಕಡೆ ಹೋರಾಟದ ಕಡೆ ಹೋಗ್ತೇವೆ.
ರಾಜ್ಯದಲ್ಲಿ ಇವತ್ತು ಮಹಿಳೆಯರು ಇವತ್ತು ಆತಂಕದಲ್ಲಿದ್ದಾರೆ. ಬೇಜಾದ ಬೇಜವಾಬ್ದಾರಿ ವರ್ತನೆಯಿಂದ ಆತಂಕದಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ಬೆಳಗಾವಿನಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ.
ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಶ್ರೀಮತಿ ಭಾರತಿ ಶೆಟ್ಟಿ ಅವರು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ತೀನಿ.
ಈ ಒಂದು ಸರ್ಕಾರವನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಇವತ್ತು ಮಹಿಳಾ ಮುಖಂಡರ ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ.
ದಯವಿಟ್ಟು ಎಲ್ಲ ಮಹಿಳೆಯರು, ಇದು
ಅಣ್ಣ,
ಸರ್, ಇವಾಗ ಏನ್ ಸರ್, ಮಹಿಳೆಯರೇನು ಸುವರ್ಣಸೌಧ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಏನಾದ್ರು ಇದೆಯಾ?
ಹೋರಾಟ.
ಚರ್ಚೆ ಮಾಡ್ತಾರೆ, ತೀರ್ಮಾನ ಮಾಡ್ತಾರೆ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ. ಮಾಣಿಪ್ಪಾಡಿ ಅವರ ಹೇಳಿಕೆ ಆಡಿಯೋ ರಿಲೀಸ್ ಮಾಡಿದ್ದಾರೆ.
ಆಡಿಯೋನ ರಿಲೀಸ್ ಮಾಡಿರುವಂತ
ಆಯ್ತ್ರಿ, ಎಲ್ಲವೂ ಸೇರಿ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇದೀವಲ್ಲ, ಎಲ್ಲವೂ ಕೂಡ ಸೇರಿ ತನಿಖೆ.
ದಯಮಾಡಿ ಕುತ್ಕೊಳ್ಳಿ ಅಮ್ಮ, ಎಲ್ಲ ಕುತ್ಕೊಳ್ಳಿ, ಬನ್ನಿ ಕುತ್ಕೊಳ್ಳಿ. ಹತ್ತು ಹದಿನೈದು ನಿಮಿಷದಲ್ಲಿ ಮುಗೀತದೆ ಸಭೆ, ಕೂತ್ಕೊಳ್ಳಿ.
ಸರ್, ಉತ್ತರದ ಚರ್ಚೆಗೆ ಮಾತಾಡಿದ್ರು ಬೆಳಿಗ್ಗೆ.
ಎಲ್ಲರೂ ಗಂಡು ಮೆಟ್ಟಿನ ನೆಲ ಅಂತ ಹೇಳ್ತಾರೆ, ನಾನು ಬೆಳಗಾವನ್ನ ಹೆಣ್ಣು ಮೆಟ್ಟಿನ ನೆಲ ಅಂತ ಹೇಳ್ತಾ ಇದ್ದೇನೆ.
ಮಧು ಬಂಗಾರಪ್ಪ ಅವರು ಮಾತ್ ಮಾತಾಡಿದ್ರು ಮಾತಾಡಿದ್ರು ಸಿದ್ದರಾಮಯ್ಯನವರು ಅಂದ್ರೆ ಯಡಿಯೂರಪ್ಪನವರ ಸಹಿಯನ್ನ ಪೂರ್ತಿ ಮಾಡಿದ್ರು ವಿಜಯೇಂದ್ರ ಅವರು.
ಇವತ್ತು
ಈಗ ಮತ್ತೆ
ಆಯ್ತು, ಮಾತಾಡ್ತೀನಿ ಬಿಡಿ, ಉತ್ತರ ಕೊಡ್ತೀನಿ.
ಸರ್, ಉತ್ತರ ಚರ್ಚೆಗೆ
ಕಿತ್ತೂರು ಚೆನ್ನಮ್ಮನ ಬಗ್ಗೆ ನಾವು
ಅಲ್ಲಿ ಮಾತಾಡ್ತೀನಿ ಬಿಡು.
ಬಿಜೆಪಿ ಅವರು ಅವಕಾಶ ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಕೇಳಿದ್ದೇವೆ.
ಏ ಚರ್ಚೆ ನಡೀತಾ ಇದೆಯಲ್ಲಪ್ಪ, ಬನ್ನಿ.
ಈ ಹೋರಾಟವನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿನಲ್ಲಿ ಯಾಕೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ.
ಏ ಫೋಟೋ ತೆಗೀರಿ.